ಕೃಷ್ಣನ್ ಗೆಟಪ್ಗೆ ಹೋಗ್ಬಿಟ್ರಲ್ರಿ ಈಗ ನೀವು.
ಸರ್, ಅಲ್ಲ, ನೀವು ಸಿಕ್ಕಿದ್ರ ಸಿನಿಮಾ ಬಗ್ಗೆ ಮಾತಾಡ್ಲೇಬೇಕಲ್ಲ ಅಂತ.
ನೀವು ಅಪರೂಪಕ್ಕೆ ಸಿಕ್ಕಿರ ಸರ್ ನಮಗೆ. ಸೊ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ, ಫಸ್ಟ್ ಟೈಮ್ ಎಲ್ಲ ಅಲ್ಲ ಶೇರ್ ಮಾಡ್ಕೊಂಡು ಆಕ್ಟ್ ಮಾಡಿದೀರಾ?
ನಾನೇ ಫಿಟ್ಟಿಂಗ್ ಮಾಸ್ಟರ್ದಲ್ಲಿ, ನಾನೇ ವಾರ್ ಸ್ಟಾರ್ಟ್ ಮಾಡೋದು, ನಾನೇ ಇಂಟ್ರವಲ್ಗೆ ಬರೋದು, ನಾನೇ ವಾರ್ ಸ್ಟಾರ್ಟ್ ಮಾಡೋದು. ಸೊ ನನ್ನ ಪಾತ್ರ ಎಂಟ್ರ್ ಆಗೋದು ಇಂಟ್ರವಲಲ್ಲಿ. ಸ್ವಲ್ಪ ದಪ್ಪ ಕಾಣಿಸ್ತೀನಿ, ಏನು ಸಣ್ಣ ಇದು ಇದ್ರೆ ಸಣ್ಣ ಇರಲಿಲ್ಲ, ಬಟ್ ಆವತ್ತಿಗೆ ಎಲ್ಲ ಸ್ವಲ್ಪ ಮ್ಯಾಕ್ಸಿಮಮ್ ಸಣ್ಣ ಆಗಿದ್ದೆ. ಅವಾಗ ಗ್ರಾಫಿಕ್ಸಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತೀನಿ ಅಂತ ಹೇಳಿದ್ರು, ಅದೇನು ಮಾಡಿದೆ ನಾನಂತೂ ನೋಡಿಲ್ಲ, ತುಂಬ ದಿವಸ ಆಯಿತು. ಅದೊಂಥರ ಅದು unless the graphics come out ಅಲ್ಲ, ನಮ್ಗೆ ಅದ್ರ ಸಿನಿಮಾ ಕಾಣಿಸಿಲ್ಲ. ತುಂಬ ಬ್ಲೂ ಮೆಟಲ್ ವರ್ಕ್ ಮಾಡಿರ್ತೀವಿ, ತುಂಬ ಆಫ್ ಆ್ಯಂಡ್ ಆಫ್ ಕಟ್ ಮಾಡಿರ್ತಾರೆ. ಸೊ ಒಂದೆರಡು ವರ್ಷದಿಂದ ಗ್ರಾಫಿಕ್ಸ್ ಮಾಡಿಸ್ತಾನೆ ಇದ್ದೇನೆ ಮುನಿರತ್ನ ನಾಯ್ಡು. ಸೊ ಅವ್ನು has taken more interest on that. So ಅದು ಆಚೆ ಬಂದ ಮೇಲೆ ಅದ್ರ ಕಲರ್ಸ್ ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ನನ್ನ ಪಾತ್ರಕ್ಕೆ ನನ್ನ ಕೈಲಿ ಆದಷ್ಟು ಜಸ್ಟಿಫಿಕೇಷನ್ ಮಾಡಿದ್ದೀನಿ. ಹೊಟ್ಟೆ ಬಿಟ್ಕೊಂಡ್ರೆ ಕೃಷ್ಣ ಅಂದ್ಕೊಂಡ್ರೆ ತೊಂದರೆ ಇಲ್ಲ.
ಇದೇ ಪಾತ್ರ ಒಪ್ಕೊಳ್ಳೋ ಕಾರಣ ಏನಾದ್ರು ಇರ್ಬೋದಾ? ಈ ಪಾತ್ರನೇ ಮಾಡ್ಬೇಕು ಅನ್ನೋದೇನಾದ್ರು ಇತ್ತ ನಿಮ್ ತಲೆಯಲ್ಲಿ ಇತ್ತ, ಇಲ್ಲ ಪಾತ್ರ ಕೊಟ್ಮೇಲೆ ಮಾಡುದ?
ಹಾಂ, ಯಾವುದು ಕನ್ನಡದಲ್ಲಿ ಬೇರೆ ಕೃಷ್ಣನೇ ಇರಲಿಲ್ಲ ಯಾರಿಗೂ. ಇದ್ರ ಹೊಟ್ಟೆ ಇದ್ರು ನನ್ನ ಯಾಕೆ ಹಾಕ್ತಿದ್ರು? ಬೇರೆ ಯಾರು ಕಣ್ಣಿಗೆ ಕಾಣಿಸಿಲ್ಲ ಅವ್ರಿಗೆ, ಬೇರೆ ಬೀದಿಲ್ಲ ನನ್ನ ಹಾಕಿದ್ರು ಅಷ್ಟೇ. At least image at least workout ಆಗುತ್ತೆ ಅಂತ. ಬಟ್ ಆ ಕೃಷ್ಣ ಅಂತ ಹಾಕಿರೋದು ಜೊತೆಲಿ ಒಂದು ಹುಡುಗಿನೂ ಕೊಟ್ಟಿಲ್ಲ ಅವ್ರ ಸಿನಿಮಾದಲ್ಲಿ, ಅದೊಂದೇ ಏನು ಮಾಡೋಕ್ಕಾಗಲ್ಲ. ಯಾವುದೋ ಒಂದು ಸೀನ್ ಒಂದು ಹುಡುಗಿ ಜೊತೆ ಒಂದು ಸೀನ್ ಕೊಟ್ಟವ್ರು ಅಷ್ಟೇ, ಅದು ಏನು ಕೆಲಸ ಇಲ್ಲ ಅಲ್ಲಿ. ಸ್ವಲ್ಪ ಒಂದು ಏನೋ ಒಂದು ಹಾಡ್ಗೀಡ್ ಕೊಟ್ಟರು ಪಾಪ ಪ್ರೆಸ್ಸಲ್ಲಿ ಅವಾಗ ಅವಾಗ ದ್ರಾಕ್ಷಿ ಗೀಕ್ಷಿ ಹೇಳ್ತಿರ್ತಾರೆ, ಅಟ್ಲೀಸ್ಟ್ ದ್ರಾಕ್ಷಿ ಹಿಂಗೆ ತಿನ್ಸೋದಾರ ಕೊಟ್ಟರು, ಅದು ಕೊಡಲಿಲ್ಲ.
Okay sir, present cinema.
okay sir, ಇತ್ತೀಚೆಗೆ ತುಂಬಾ ಸಣ್ಣ ಆಗಿದ್ದೀರಾ, ನಿಮ್ ಫಿಟ್ನೆಸ್ ಬಗ್ಗೆ ಹೇಳೋದಾದ್ರೆ ಸಣ್ಣಾಗಿದ್ದೀರಾ, ಸಿನಿಮಾಗಳಿಗೆ ಹೇಗೆ?
ಇದು ನ್ಯಾಚುರಲ್ ಪ್ರೋಸೆಸ್ಸು. ಜೇಬು ಫಿಲ್ ಆಗೋ ಟೈಮ್ ಬಂದಿದೆ, ಇದು ಖಾಲಿ ಆಗ್ತಾಯಿದೆ ಅಷ್ಟೇ. ಇನ್ನು ಇದು ಫಿಲ್ ಆಗೋ ಟೈಮ್ ಬಂತು ಇವಾಗ ಇದಕ್ಕೆ. ಸೊ ಅದು ಕಾನ್ಸಂಟ್ರೇಷನ್ ಎಲ್ಲ how to make money, this is how to make films. ತಲೆ ಅಷ್ಟ್ರ ಮೇಲೆ ಬರೋದ ಮೇಲೆ ತುಂಬ ಕೆಲಸ ಕೊಡ್ತಿದ್ದೆ. ಈಗ ಅವೆಲ್ಲ ಬರೆದು ಮುಗಿಸಿದ್ದೀನಿ, ನನ್ನದೇ ಆದ ಒಂದು ಪ್ಯಾಟರ್ನ್ ಹಿಡ್ದಿದ್ದೀನಿ. ಏನು ಮಾಡಬೇಕು, ಎಲ್ಲಿ ತಪ್ಪು ನಡೀತಾಯಿತ್ತು ನನ್ನಲ್ಲಿ, ದೊಡ್ಡ ಸಕ್ಸಸ್ ಕೊಡೋಕ್ಕೆ ಯಾಕೆ ಆಗ್ತಿರಲಿಲ್ಲ, ಇವೆಲ್ಲ ನನ್ನಲ್ಲಿ ಒಂದು ಪ್ರಶ್ನೆ ನಡೀತಾ ಇರುತ್ತೆ. ನಿಮ್ಗಳಿಗೆಲ್ಲ ಅದು ಫೇಲ್ಯೂರು ಸಕ್ಸಸ್ ಅಂತ, ನನಗೆ ಫೇಲ್ಯೂರ್ ಸಕ್ಸಸ್ ಅಂತಿಲ್ಲ, ನನ್ನ ಎಕ್ಸ್ಪೆರಿಮೆಂಟ್ಸ್ ಮೇಲೆ ಅವು ಅನ್ನೋದು ಒಂದು ಪ್ರಶ್ನೆ ನಡೀತಾ ಇರುತ್ತೆ. ಅದಕ್ಕೆ ಒಂದು ದಾರಿ ಕಂಡುಹಿಡಿದಿದ್ದೀನಿ ನಾನು ಏನು ಮಾಡಬೇಕು ಅನ್ನೋದು ಒಂದು ಆಗಿದೆ. ಸೊ ಅದು ಆ ಪ್ರೋಸೆಸ್ಸಲ್ಲಿ ಅದು ಆಟೋಮೆಟಿಕ್ಕಾಗಿ ಅದು ಕಡಿಮೆ ಆಗಿರೋದು. ನಾನು ಯಾವುದೂ ಎಕ್ಸಸೈಸ್ ಮಾಡಿಲ್ಲ, ಏನೂ ಮಾಡಿಲ್ಲ. ನಾನು ಯಾವಾಗ ಏನು ತಿಂತೀನೋ ಅದೇ ತಿನ್ನೋದು. ಇವಾಗಲೂ ಐಸ್ ಕ್ರೀಮ್ ತಿನ್ಬೇಕಾದ್ರೆ ತಿಂತೀನಿ, ಜಿಲೇಬಿ ತರಿಸ್ಬೇಕಾದ್ರೆ ತಿನ್ಕೊಂಡೇ ಹೋಗ್ತೀನಿ, ನನಗೇನು ಬೇಜಾರಿಲ್ಲ. ಅದು natural mind is connected to my body.